ಮದುವೆಯಾಗಿ 3 ವರ್ಷ ಕಳೆಯಿತು ವನಜ. ಇನ್ನೂ ಒಂದು ಒಳ್ಳೆ ಸುದ್ದಿ ಕೊಟ್ಟಿಲ್ಲ ಈ ಮೂದೇವಿ. ಏನು ಅಂತ ಕಟ್ಕೊಂಡ್ನೋ ನನ್ನ ಮಗ ಇವಳನ್ನ. ನಾನು ನನ್ನ ವಂಶೋದ್ಧಾರಕನ ಅದ್ಯಾವಾಗ ನೋಡ್ತೀನೋ, ಇಲ್ಲ ನನ್ನ ಮೊಮ್ಮಗನ ನೋಡದೇನೆ ಹೋಗ್ಬಿಡ್ತೀನೇನೋ ಎಂದು ಮನೆಯ ಕಾಂಪೌಂಡ್ ಬಳಿ ನಿಂತು ಪಕ್ಕದ ಮನೆಯ ವನಜಮ್ಮನ ಬಳಿ ಅವಲತ್ತುಕೊಳ್ಳುತ್ತಿದ್ದರು ನೀಲಮ್ಮ. ಅಕ್ಕಪಕ್ಕದ ಮನೆಯಲ್ಲಿದ್ದ ಅವರಿಬ್ಬರ ಮಾತುಕತೆ ಸ್ವಲ್ಪ ಜೋರಾಗಿಯೇ ನಡೆಯುತ್ತಿತ್ತು. ಅಡುಗೆ ಮನೆಯಲ್ಲಿ ತನ್ನ ಕೆಲಸದಲ್ಲಿ ನಿರತಳಾಗಿದ್ದ ಸುಮತಿಗೆ ಅವರಿಬ್ಬರ ಮಾತುಗಳೆಲ್ಲವೂ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಆದರೆ ತಿರುಗಿ ಒಂದೂ ಮಾತನಾಡಲಾರಳು. ಬಾಯಿ ತೆರೆದರೆ ಮೈಮೇಲೆ ಏರಿ ಬರುವ ಅತ್ತೆಯ ಕಂಡರೆ ವಿಪರೀತ ಭಯ ಅವಳಿಗೆ. ತನ್ನ ಅತ್ತೆ ಏನೇ ಅಂದರೂ ಅನ್ನಿಸಿಕೊಳ್ಳುವುದು ಬಿಟ್ಟರೆ ಬೇರೆ ಆಯ್ಕೆ ಇರಲಿಲ್ಲ. ಇಂದು ಅವರಿಬ್ಬರ ಸಂಭಾಷಣೆ ಕೇಳಿಸಿಕೊಂಡು ಅಡುಗೆ ಮನೆಯಲ್ಲಿ ಅದೇನೋ ಕೆಲಸ ಮಾಡುತ್ತಾ ಮೌನವಾಗಿ ಕಣ್ಣೀರೇ ಸುರಿಸುತ್ತಿದ್ದಳು. ಇದರಲ್ಲಿ ತನ್ನದೇನು ತಪ್ಪಿದೆ? ನನ್ನದೇ ತಪ್ಪು ಅನ್ನೋ ಥರ ಈ ಅತ್ತೆ ಯಾಕೆ ಮಾತನಾಡ್ತಾರೆ? ಮಗನ ಬಗ್ಗೆ ಒಂದೂ ಮಾತನಾಡದ ಅವರು ನನ್ನನ್ನೇ ಯಾಕೆ ಯಾವಾಗಲೂ ದೂಷಿಸುತ್ತಾರೆ ಎಂದು ಮನದಲ್ಲೇ ನೊಂದುಕೊಳ್ಳುತ್ತಾ ತನ್ನ ಕೆಲಸವನ್ನು ಮಾಡುತ್ತಿದ್ದಳು. ನೀಲಮ್ಮರ ಒಬ್ಬನೇ ಮಗ ವಾಸುದೇವ ಮತ್ತು ಸೊಸೆ ಸುಮತಿಯದು ಚಂದದ ಸಂಸಾರ. ಸರ್ಕಾರಿ ಕಚೇರಿಯೊಂದರಲ್ಲಿ ಅಟೆಂಡರ್ ಆಗಿದ್ದ ವಾಸುದೇವ ಅನಾಥಳಾಗಿದ್ದ ಸುಮತಿಯನ್ನು 3 ವರ್ಷಗಳ ಹಿಂದೆ ಮದುವೆಯಾಗಿದ್ದ. ಆ ಮದುವೆಗೆ ನೀಲಮ್ಮನ ಕಡೆಯಿಂದ ಸಾಕಷ್ಟು ವಿರೋಧಗಳಿದ್ದರೂ ಅವನ ಹಠದ ಮುಂದೆ ಅವು ನಡೆದಿರಲಿಲ್ಲ. ಆದ್ದರಿಂದ ಇದ್ದೊಬ್ಬ ಮಗನ ಆಸೆಯಂತೆ ಅನಾಥಳಾದ ಸುಮತಿಯನ್ನೇ ಮನೆ ತುಂಬಿಸಿಕೊಂಡಿದ್ದರು. ಮದುವೆಯಾಗಿ ಬಲಗಾಲಿಟ್ಟು ಒಳಬಂದು ಅತ್ತೆಯ ಕಾಲಿಗೆ ಬಿದ್ದವಳಿಗೆ ವರ್ಷದೊಳಗೆ ನನಗೊಬ್ಬ ವಂಶೋದ್ಧಾರಕನನ್ನು ಕೊಟ್ಟು ಬಿಡಮ್ಮ ಎಂದು ತನ್ನ ಬೇಡಿಕೆಯೊಂದನ್ನು ಇಟ್ಟಿದ್ದರು. ಸರಿ ಎಂದು ನಾಚುತ್ತಾ ತಲೆ ತಗ್ಗಿಸಿದ್ದಳು ಸುಮತಿ. ಮದುವೆಯಾಗಿ ವರ್ಷ 3 ಕಳೆದರೂ ಅವಳ ಒಡಲಿನ್ನೂ ತುಂಬಿರಲಿಲ್ಲ. ಮಗನಿಗೆ ಮದುವೆ ಮಾಡಿ ವರ್ಷವಾಗುತ್ತಲೇ ಮೊಮ್ಮಗುವಿನ ನಿರೀಕ್ಷೆಯಲ್ಲಿದ್ದ ಅತ್ತೆಗೆ ಸೊಸೆಯಿಂದ ಯಾವ ಸುದ್ದಿಯೂ ಬಾರದೇ ಹೋದಾಗ ಸಿಡಿಮಿಡಿಗುಟ್ಟಲು ಪ್ರಾರಂಭಿಸಿದರು. ಆದರೆ ಎಲ್ಲದಕ್ಕೂ ಸುಮತಿಯದು ಮೌನವೇ ಉತ್ತರ. ಮಗ ಮನೆಗೆ ಬರುತ್ತಲೇ ಒಂದೇ ವರಾತ ಅವರದ್ದು, ನೀನು ಇನ್ನೊಂದು ಮದುವೆ ಮಾಡಿಕೊಂಡು ಬಿಡು ಎಂದು. ಯಾಕಮ್ಮ ನೀನು ಈ ಥರ ಮಾತನಾಡ್ತಾ ಇದ್ದೀಯಾ? ಸುಮತಿ ಏನು ತಪ್ಪು ಮಾಡಿದ್ದಾಳೆ ಅಂತ ನಾನು ಇನ್ನೊಂದು ಮದುವೆ ಆಗಲಿ? ಮಕ್ಕಳಾಗದೇ ಇದ್ದದ್ದು ಅವಳ ತಪ್ಪಾ? ಸ್ವಲ್ಪ ದಿನ ಕಾಯೋಣ ಇರು, ಈಗಲೇ ನೀನು ಯಾವುದನ್ನು ನಿರ್ಧರಿಸಬೇಡ. ಇದರಿಂದ ನನಗೂ ಅವಳಿಗೂ ಇಬ್ಬರಿಗೂ ನೋವಾಗುತ್ತದೆ ಎನ್ನುವುದನ್ನು ಮರೆಯಬೇಡ ನೀನು ಎನ್ನುತ್ತಿದ್ದ. ಇವಳಿಂದ ಮಕ್ಕಳಾಗುವುದು ಅಷ್ಟರಲ್ಲೇ ಇದೆ. ಅವಳು ಹೆರುತ್ತಾಳೆಂದು ನೀನು ಕಾಯುತ್ತಾ ಕೂತರೆ ಮುದುಕನಾಗಿ ಹೋಗ್ತೀಯ, ಮತ್ತೆ ನಿನಗೆ ಹೆಣ್ಣು ಕೊಡುವವರಾದರೂ ಯಾರು ಎನ್ನುತ್ತಿದ್ದರು.
ಅತ್ತೆಯ ಈ ಮಾತನ್ನು ಕೇಳಿದ ಸುಮತಿ ವಿಚಲಿತಳಾದಳು. ಎಲ್ಲದಕ್ಕೂ ಗಂಡನನ್ನೇ ಅವಲಂಬಿಸಿದ್ದ ಸುಮತಿಗೆ ಹೊರಗೆ ಒಬ್ಬಳೇ ಹೋಗಿ ಬಾಳುವುದು ಸುಲಭದ ಮಾತಾಗಿರಲಿಲ್ಲ. ಗಂಡನ ಬೆಂಬಲ ಸ್ವಲ್ಪವಾದರೂ ಇದೆ ಎನ್ನುವುದೇ ಅವಳಿಗಿದ್ದ ಸಮಾಧಾನ. ಕೊನೆಕೊನೆಗೆ ಅಮ್ಮನ ಹಿಂಸೆ ತಾಳಲಾರದೆ ಎರಡನೇ ಮದುವೆಯ ಬಗ್ಗೆ ಗಂಡನೂ ಮಾತನಾಡಲಾರಂಭಿಸಿದಾಗ ಈ ಮನೆಯಲ್ಲಿ ತನಗಿನ್ನು ಉಳಿಗಾಲವಿಲ್ಲ ಎಂಬುದನ್ನು ಅರಿತಳು ಸುಮತಿ. ಆದರೆ ಏನೂ ಮಾಡಲಾಗದಂತಹ ಅಸಹಾಯಕದ ಪರಿಸ್ಥಿತಿ ಅವಳದ್ದು. ಆದರೆ ದೇವರು ಅವಳ ಕಡೆಗಿದ್ದಾನೇನೋ. ಸುಮತಿ ತಾನು ಬಸುರಿ ಎನ್ನುವ ಸುದ್ದಿ ಕೊಟ್ಟಳು. ನೀಲಮ್ಮನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸುಮತಿಯು ತನ್ನ ಕಷ್ಟದ ದಿನಗಳು ದೂರವಾದವೆಂದು ಸಂತಸಪಟ್ಟಳು. ಎಲ್ಲ ಕೋಪ ಮರೆತು ಇನ್ನಿಲ್ಲದ ಅಕ್ಕರೆಯಿಂದ ಅವಳನ್ನು ನೋಡಿಕೊಳ್ಳತೊಡಗಿದರು ನೀಲಮ್ಮ. ಹೀಗೆ ಗಂಡನ ಪ್ರೀತಿ ಕಾಳಜಿ, ಅತ್ತೆಯ ಅಕ್ಕರೆಯಿಂದ ನಳನಳಿಸತೊಡಗಿದಳು ಸುಮತಿ. ಜೊತೆಗೆ ಗಂಡು ಮಗುವೇ ಆಗಲೆಂದು ದೇವರಲ್ಲಿ ಮೊರೆ ಇಡುತ್ತಲೇ ಇದ್ದಳು. ದಿನಗಳುರುಳಿ ಹೆರಿಗೆಯ ದಿನವೂ ಬಂದಿತ್ತು. ಗಂಡ ಅತ್ತೆ ಸೇರಿ ಸುಮತಿಯನ್ನು ಆಸ್ಪತ್ರೆಗೆ ಸೇರಿಸಿದರು. ಅತ್ತೆ ನೀಲಮ್ಮನಂತೂ ನನಗೆ ಮೊಮ್ಮಗನೇ ಹುಟ್ಟುತ್ತಾನೆಂದು ಊರು ಕೇರಿಗೆಲ್ಲ ಹೇಳಿಕೊಂಡು ಬಂದಿದ್ದರು. ಅಂತೂ ಹೆರಿಗೆಯಾಗಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು ಸುಮತಿ. ನೀಲಮ್ಮನ ಉತ್ಸಾಹವೆಲ್ಲ ಜರ್ರನೆ ಇಳಿಯಿತು. ಪ್ರೀತಿ ಕಾಳಜಿ ಇದ್ದ ಜಾಗದಲ್ಲಿ ಕೋಪ ದ್ವೇಷ ತುಂಬಿಕೊಂಡಿತ್ತು. ಹೆರಿಗೆ ಕೋಣೆಯ ಹೊರಗೆ ಮೊಮ್ಮಗನಿಗಾಗಿ ಕಾದು ಕುಳಿತಿದ್ದ ನೀಲಮ್ಮ ಹೆಣ್ಣು ಮಗುವೆಂದು ತಿಳಿಯುತ್ತಲೇ ಯಾರಿಗೂ ಹೇಳದೆ ಸೀದಾ ಮನೆಗೆ ಬಂದಿದ್ದರು. ಇದನ್ನು ಗಂಡನಿಂದ ತಿಳಿದ ಸುಮತಿ ನೊಂದು ಹೋದಳು. ವಾಸುದೇವನಂತೂ ಯಾವ ಚಿಂತೆಯೂ ಇಲ್ಲದೆ ತನ್ನ ಮುದ್ದು ರಾಜಕುಮಾರಿಯನ್ನು ಮುದ್ದಿಸುವುದರಲ್ಲಿ ಕಳೆದು ಹೋಗಿದ್ದ. ಮಲಗಿದ್ದ ಸುಮತಿಯ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಅದನ್ನು ಕಂಡ ವಾಸುದೇವ, ನೊಂದ್ಕೋಬೇಡ ಸುಮತಿ, ಮನೆಗೆ ಹೋಗಿ ಮೊಮ್ಮಗಳ ಮುಖ ನೋಡುತ್ತಲೇ ಅಮ್ಮನ ಕೋಪವೆಲ್ಲ ಕರಗಿ ಹೋಗುತ್ತದೆ, ನೋಡುತ್ತಾ ಇರು ಎಂದು ಸಮಾಧಾನಪಡಿಸಿದ. ಆದರೆ ಆ ನಂಬಿಕೆ ಇರಲಿಲ್ಲ ಸುಮತಿಗೆ. ಸುಮ್ಮನೆ ತಲೆಯಲ್ಲಾಡಿಸಿದಳು. 3 ದಿನ ಕಳೆದು ಮನೆಗೆ ಬಂದ ಸೊಸೆ ಮೊಮ್ಮಗುವಿನ ಮುಖವನ್ನೂ ನೋಡಲಿಲ್ಲ ಅತ್ತೆ ನೀಲಮ್ಮ. ಆದರೆ ಮಗನ ಜೋರಿಗೆ ಅವರು ಸೋಲಲೇಬೇಕಾಯಿತು. ಅವಳು ಗಂಡು ಮಗು ಹೆರಲಿಲ್ಲವೆಂದರೆ ಅದು ಅವಳ ತಪ್ಪಾ? ಸುಮ್ಮನೆ ತಪ್ಪನ್ನೆಲ್ಲ ನೀನು ಅವಳ ಮೇಲೆ ಹೊರಿಸುತ್ತಿದ್ದೀಯಲ್ಲ, ಇದು ಯಾವ ರೀತಿಯ ನ್ಯಾಯ? ಅವಳು ಬಿಡು, ಆ ಮಗು ಏನು ಮಾಡಿದೆ ನಿನಗೆ? ಅದರ ಮುಖಾನೂ ನೋಡದೆ ನೀನು ಹೇಳದೆ ಕೇಳದೆ ಹೊರಟು ಬಂದ್ಯಲ್ಲ, ಇದೆಲ್ಲ ಸರಿ ಅನ್ಸುತ್ತಾ ನಿನಗೆ? ದೇವರು ನಮಗೆ ಅಂತ ಏನು ಕೊಡ್ತಾನೋ ಅದನ್ನು ಸ್ವೀಕರಿಸುವ ಮನಸ್ಸಿರಬೇಕಮ್ಮ. ಹೆಣ್ಣು ಗಂಡೆಂಬ ಭೇದ ಭಾವ ಯಾಕೆ ಈಗ? ಅವಳೀಗ ಹಸಿ ಬಾಣಂತಿ. ನೀನು ಅಮ್ಮ ಮಗುವಿನ ಆರೈಕೆ ಮಾಡುವೆಯಾದರೆ ನಾನು ಇಲ್ಲಿರುತ್ತೇನೆ, ಇಲ್ಲವೇ ನಾನು ನನ್ನ ಹೆಂಡತಿ ಮಗಳನ್ನು ಕರೆದುಕೊಂಡು ಎಲ್ಲಾದರೂ ಹೊರಟು ಹೋಗುತ್ತೇನೆ ಎಂದಾಗ ಹೆದರಿದ ನೀಲಮ್ಮ ಸೊಸೆ ಮೊಮ್ಮಗುವಿನ ಆರೈಕೆಯನ್ನು ಬಿಗುಮಾನದಿಂದಲೇ ಮಾಡಲಾರಂಭಿಸಿದರು. ಸಮಾಧಾನದ ಉಸಿರು ಬಿಟ್ಟ ವಾಸುದೇವ.
ಗಂಡನೆಡೆಗೆ ಕೃತಜ್ಞತೆಯ ನೋಟವೊಂದನ್ನು ಹರಿಸಿದಳು ಸುಮತಿ. ಆದರೆ ಮಗ ಮನೆಯಲ್ಲಿಲ್ಲದ ಸಮಯದಲ್ಲೆಲ್ಲ ಅವಳ ಮೇಲೆ ಕಿಡಿಕಾರಲಾರಂಭಿಸಿದ್ದರು. ಆದರೆ ಅದರ ಬಗ್ಗೆ ಅಷ್ಟಾಗಿ ತಲೆಕೆಡಿಸಿಕೊಳ್ಳಲಿಲ್ಲ ಸುಮತಿ. ಅವಳಿಗೆ ತನ್ನ ಮಗುವನ್ನು ನೋಡಿಕೊಳ್ಳುವುದರಲ್ಲೇ ಸಮಯ ಸಾಗುತ್ತಿತ್ತು. ಮಗುವಿಗೆ ವರ್ಷ ತುಂಬುತ್ತಲೇ ಮತ್ತೆ ವರಾತ ತೆಗೆದಿದ್ದರು ನೀಲಮ್ಮ. ಇನ್ನೊಂದು ಗಂಡು ಮಗುವನ್ನಾದರೂ ಹೆತ್ತುಕೊಡು. ಆಗಲಿಲ್ಲ ಅಂದರೆ ನಿನ್ನ ಜನ್ಮ ಇಷ್ಟೇ ಅಂತ ಯಾರೇ ಅಡ್ಡ ಬಂದರೂ ಅವನಿಗೆ ಇನ್ನೊಂದು ಮದುವೆ ಮಾಡೇ ಮಾಡ್ತೀನಿ ಎಂದು. ಆದರೆ ಮೊದಲ ಮಗಳು ಅಂಕಿತಾಳಿಗೆ ವರ್ಷ 3 ತುಂಬಿದರೂ ಎರಡನೇ ಮಗು ಬರುವ ಯಾವ ಲಕ್ಷಣಗಳೂ ಕಾಣಿಸಲಿಲ್ಲ ಸುಮತಿಗೆ. ಈಗೀಗ ನೀಲಮ್ಮನ ಜೋರಿಗಿಂತಲೂ ಗೋಳಾಟ ಜಾಸ್ತಿಯಾಗತೊಡಗಿತು. ನಾನು ನನ್ನ ವಂಶೋದ್ಧಾರಕನನ್ನು ಕಾಣದೆಯೇ ಸತ್ತು ಹೋಗುತ್ತೇನೇನೋ, ನೀನು ಇನ್ನೊಂದು ಮದುವೆಯಾಗಿ ಬಿಡೋ ವಾಸು, ಇಲ್ಲಾಂದರೆ ನಾನು ಯಾವುದೋ ಕೆರೆನೋ ಬಾವಿನೋ ನೋಡ್ಕೊಳ್ತೇನೆ ಎಂದು ಮನೆಯಲ್ಲಿ ಪ್ರತಿದಿನ ಗೋಳಾಡಲಾರಂಭಿಸಿದರು. ಇದನ್ನು ಕಂಡ ಸುಮತಿಗೂ ಕೆಡುಕೆನಿಸಿತ್ತು. ಹೇಗೋ ನನ್ನಿಂದಂತೂ ಗಂಡು ಮಗುವನ್ನು ಹೆರಲಾಗಲಿಲ್ಲ, ಅವರು ಇನ್ನೊಂದು ಮದುವೆಯಾದರೆ ಗಂಡು ಮಗು ಹುಟ್ಟಿದರೂ ಹುಟ್ಟೀತು ಎಂದುಕೊಂಡವಳು ಗಂಡನಿಗೆ ಇನ್ನೊಂದು ಮದುವೆಯಾಗುವಂತೆ ತಾನೇ ಒತ್ತಾಯಿಸತೊಡಗಿದಳು. ಇಲ್ಲಿ ಅತ್ತೆಯ ಕಿತಾಪತಿಯೂ ಇತ್ತು. ಅಂತೂ ಇಂತೂ ಅಮ್ಮನ ಗೋಳಾಟ ನೋಡಲಾಗದೆಯೋ ಸುಮತಿಯ ಒತ್ತಾಯಕ್ಕೋ ಎರಡನೇ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದ ವಾಸುದೇವ. ಎಷ್ಟೇ ಹೇಳಿದರೂ ಗಂಡ ಎರಡನೇ ಮದುವೆಗೆ ಒಪ್ಪಿಗೆ ಕೊಡುತ್ತಲೇ ಸುಮತಿಯ ಮನ ನೋಯಲಾರಂಭಿಸಿತು. ಯಾವ ಹೆಣ್ಣು ತಾನೇ ತನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಲು ಬಯಸುತ್ತಾಳೆ? ಆದರೆ ತನ್ನ ಅತ್ತೆ ಅವರ ಆಸೆಯಂತೆ ಮೊಮ್ಮಗನನ್ನು ಕಾಣದೆ ಸಾಯುವುದು ಬೇಡ ಎನ್ನುವ ಯೋಚನೆಯಿಂದ ಎಷ್ಟೇ ಹೇಳಿದರೂ ಒಪ್ಪದ ಗಂಡನನ್ನು ಉಪವಾಸ ಸತ್ಯಾಗ್ರಹ ಮಾಡಿ ಭಾರವಾದ ಮನದಿಂದಲೇ ಒಪ್ಪಿಸಿದ್ದಳು ಸುಮತಿ. ಅವಳ ನೋವಿನ ನಡುವೆಯೇ ಮಗನಿಗೆ ತನ್ನ ಅಣ್ಣನ ಮಗಳು ಮಾಲಿನಿಯನ್ನು ಮನೆ ತುಂಬಿಸಿಕೊಂಡಿದ್ದರು ನೀಲಮ್ಮ. ಮಗನಿಗೆ ತನ್ನ ಅಣ್ಣನ ಮಗಳು ಮಾಲಿನಿಯನ್ನೇ ತಂದುಕೊಳ್ಳಬೇಕೆಂದು ಆಸೆಯಿತ್ತು ಅವರಿಗೆ. ಆದರೆ ಮಗ ಅನಾಥೆಯೊಬ್ಬಳನ್ನು ಪ್ರೀತಿಸಿ ಮದುವೆಯಾಗುವೆನೆಂದಾಗ ವಿಧಿಯಿಲ್ಲದೆ ಅವರಿಬ್ಬರ ಮದುವೆ ಮಾಡಿದ್ದರು. ಆದರೆ ಮಾಲಿನಿ ಮಾತ್ರ ತನ್ನ ಅತ್ತೆ ಮಗನಿಗಾಗಿ ಕಾಯುತ್ತಿದ್ದವಳು ಬೇರೆ ಯಾರನ್ನೂ ಮದುವೆಯಾಗದೆ ಹಾಗೆಯೇ ಉಳಿದಿದ್ದಳು. ಆದರೆ ಈಗ ಮೊಮ್ಮಗುವಿಗೋಸ್ಕರ ಮಗ ಎರಡನೇ ಮದುವೆಗೆ ಒಪ್ಪಿಗೆ ಕೊಟ್ಟಾಗ ತನ್ನ ಅಣ್ಣನ ಮಗಳನ್ನೇ ತಂದುಕೊಂಡಿದ್ದರು. ಶಾಂತ ಮನಸ್ಸಿನ ಮೃದು ಸ್ವಭಾವದ ಮಾಲಿನಿ ಎರಡನೇ ಮದುವೆಗೆ ಯಾವುದೇ ವಿರೋಧ ವ್ಯಕ್ತಪಡಿಸದೆ ಒಪ್ಪಿಕೊಂಡಿದ್ದಳು. ಅಂದಿನಿಂದ ಆ ಮನೆಯಲ್ಲಿ ಸುಮತಿಯನ್ನು ಕೇಳುವವರಾರೂ ಇರಲಿಲ್ಲ. ಅವಳ ಪಾಡು ನಾಯಿಗಿಂತ ಕಡೆಯಾಗಿ ಹೋಯಿತು. ಕೇವಲ ಅಡುಗೆ, ಮನೆ ಕೆಲಸ, ಅತ್ತೆ ಗಂಡನ ಚಾಕರಿಗಷ್ಟೇ ಸೀಮಿತವಾಗಿ ಹೋದಳು ಸುಮತಿ. ಎರಡನೇ ಮದುವೆಯಾಗಿ ತಿಂಗಳು ಕಳೆಯುತ್ತಲೇ ತಾನು ಬಸುರಿ ಎನ್ನುವ ಸುದ್ದಿ ಕೊಟ್ಟಳು ಮಾಲಿನಿ. ಮದುವೆಯಾದ ತಿಂಗಳಲ್ಲೇ ಸಿಹಿ ಸುದ್ದಿ ಕೊಟ್ಟ ಮಾಲಿನಿಯನ್ನು ಇನ್ನಿಲ್ಲದ ಅಕ್ಕರೆಯಿಂದ ನೋಡಿಕೊಳ್ಳತೊಡಗಿದರು ನೀಲಮ್ಮ.
ಅದರ ಜೊತೆಗೆ ಸುಮತಿಯನ್ನು ಮೂದಲಿಸುವುದೂ ನಡೆಯುತ್ತಿತ್ತು. ಎಲ್ಲದಕ್ಕೂ ಮೌನವಾಗಿದ್ದಳು ಸುಮತಿ. ದಿನಗಳುರುಳಿ ಮಾಲಿನಿ ಗಂಡು ಮಗುವಿನ ತಾಯಿಯಾದಳು. ಈಗ ನೀಲಮ್ಮನನ್ನು ಹಿಡಿದು ನಿಲ್ಲಿಸುವವರೇ ಇರಲಿಲ್ಲ. ಕೇರಿಗೆಲ್ಲ ಸಿಹಿ ಹಂಚಿ ಸಂತೋಷಪಟ್ಟರು. ಆ ಮಗುವಿಗೆ 2 ವರ್ಷ ತುಂಬುತ್ತಲೇ ಇನ್ನೊಂದು ಗಂಡು ಮಗುವಿನ ತಾಯಿಯಾದಳು ಮಾಲಿನಿ. ಮತ್ತೆ ಸುಮತಿಯನ್ನು ದೂರಲು ಶುರುವಿಟ್ಟುಕೊಂಡಿದ್ದರು ನೀಲಮ್ಮ. ನೋಡು, ಆ ಮೂದೇವಿಯನ್ನು ಕಟ್ಟಿಕೊಳ್ಳುವುದಕ್ಕಿಂತ ಆವತ್ತೇ ಇವಳನ್ನೇ ಮದುವೆಯಾಗಿದ್ದರೆ ಇಷ್ಟೊತ್ತಿಗೆ ಮಕ್ಕಳು ದೊಡ್ಡವರಾಗಿರುತ್ತಿದ್ದರು. ಈಗ ನೋಡು, ಆ ಹೆಣ್ಣು ದರಿದ್ರವನ್ನು ಬೆಳೆಸಿ ಓದಿಸಿ ಮದುವೆ ಮಾಡುವಷ್ಟರಲ್ಲಿ ಈ ನನ್ನ ಮುದ್ದು ಮೊಮ್ಮಕ್ಕಳ ಓದು ಮುಗಿಯಲ್ಲ. ನೀನು ಎಲ್ಲಾನೂ ಆ ದರಿದ್ರಕ್ಕೆ ಖರ್ಚು ಮಾಡಿ ಕೈ ಖಾಲಿ ಮಾಡಿಕೊಂಡರೆ ಈ ನನ್ನ ಮೊಮ್ಮಕ್ಕಳ ಗತಿಯೇನು ಎನ್ನುತ್ತಾ ಬೈಯುತ್ತಿದ್ದರು ನೀಲಮ್ಮ ಮಗನಿಗೆ. ಇಬ್ಬರು ಗಂಡು ಮಕ್ಕಳು ಹುಟ್ಟಿದ ಮೇಲೆ ಮಗಳೂ ಬೆಳೆದು ದೊಡ್ಡವಳಾಗುತ್ತಿದ್ದಂತೆ ಅವನಿಗೂ ಅದೇ ಸರಿಯೆನಿಸತೊಡಗಿತ್ತೋ ಏನೋ, ಯಾವುದಕ್ಕೂ ಉತ್ತರಿಸದೆ ಮೌನವಾಗಿರುತ್ತಿದ್ದ. ಅತ್ತೆ, ಹೆಂಡತಿ ಮತ್ತು ಮಗಳನ್ನು ಬಾಯಿಗೆ ಬಂದಂತೆ ಬೈದರೂ ಸುಮ್ಮನಿರುವ ಗಂಡನನ್ನು ನೋಡಿ ಬೇಸತ್ತ ಸುಮತಿ ಒಂದು ದಿನ, ನಾನು ನನ್ನ ಮಗಳ ನೆಮ್ಮದಿಗೋಸ್ಕರ ಮನೆ ಬಿಟ್ಟು ಹೋಗುತ್ತಿದ್ದೇನೆ. ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡಿ. ನಾನು ಯಾವತ್ತೂ ಜೀವ ಕಳೆದುಕೊಳ್ಳುವ ಸಾಹಸಕ್ಕೆ ಕೈ ಹಾಕುವುದಿಲ್ಲ. ಅಂತಹ ಹೇಡಿಯೂ ನಾನಲ್ಲ. ನನ್ನ ಮಗಳಿಗೋಸ್ಕರ 4 ಮನೆ ಭಿಕ್ಷೆ ಬೇಡಿಯಾದರೂ ಅವಳನ್ನು ಸಾಕುತ್ತೇನೆ ಎಂದು ಚೀಟಿ ಬರೆದಿಟ್ಟು ತನ್ನ 8 ವರ್ಷದ ಮಗಳನ್ನು ಕರೆದುಕೊಂಡು ಯಾರಿಗೂ ಹೇಳದೇ ಮನೆ ಬಿಟ್ಟು ಹೋದಳು. ಚೀಟಿ ಓದಿದ ವಾಸುದೇವ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟ. ನನ್ನನ್ನು ಕ್ಷಮಿಸಿಬಿಡು ಸುಮತಿ, ಎಲ್ಲಾದರೂ ಚೆನ್ನಾಗಿರು ಎಂದು ಕಾಣದ ದೇವರಿಗೆ ಮನದಲ್ಲೇ ಬೇಡಿದವನು ತನ್ನ ಅಮ್ಮನ ಹಿಂಸೆಗಿಂತ ಅವಳು ದೂರದಲ್ಲೆಲ್ಲಾದರೂ ಚೆನ್ನಾಗಿರಲಿ ಎಂದು ಬಯಸಿ ಸುಮ್ಮನಾಗಿ ಬಿಟ್ಟ. ನೀಲಮ್ಮ ದರಿದ್ರ ತೊಲಗಿತೆಂದು ಇನ್ನಷ್ಟು ಪ್ರೀತಿ ಮಮತೆಯಿಂದ ತನ್ನ ವಂಶೋದ್ಧಾರಕರನ್ನು ನೋಡಿಕೊಳ್ಳತೊಡಗಿದರು. ಹೀಗೆ ದಿನಗಳು ವೇಗವಾಗಿ ಉರುಳಿ ಹೋಗಿತ್ತು. ನೀಲಮ್ಮನ ಮೊಮ್ಮಕ್ಕಳೀಗ ದೊಡ್ಡವರಾಗಿ 18 ಮತ್ತು 20 ವರ್ಷದ ಯುವಕರಾಗಿ ಬೆಳೆದು ನಿಂತಿದ್ದಾರೆ. ಇಬ್ಬರೂ ಓದನ್ನು ಪಿಯುಸಿಗೆ ಮೊಟಕುಗೊಳಿಸಿ ಉಂಡಾಡಿ ಗುಂಡರಂತೆ ತಿರುಗಾಡಿಕೊಂಡಿದ್ದರು. ಈ ನಡುವೆ ವಾಸುದೇವ ಯಾವುದೋ ಅಪಘಾತದಲ್ಲಿ ತನ್ನ ಒಂದು ಕಾಲನ್ನು ಮುರಿದುಕೊಂಡು ಯಾರಿಗೂ ಬೇಡದವನಾಗಿ ಮೂಲೆಗುಂಪಾಗಿದ್ದ. ಪತ್ನಿ ಮಾಲಿನಿ ತನ್ನ ಅತ್ತೆ ಮೆರೆಸಿದ ಫಲವೋ, ಇಲ್ಲ ತಾನು ಈ ಮನೆಯ ವಂಶೋದ್ಧಾರಕನನ್ನು ಹೆತ್ತವಳು ಎನ್ನುವ ಜಂಬದಲ್ಲೋ ಮೃದು ಮನಸ್ಸಿನ ಮಾಲಿನಿ ಗರ್ವದ ಹೆಂಗಸಾಗಿ ಬದಲಾಗಿ ಹೋಗಿದ್ದಳು. ಮಕ್ಕಳಂತೂ ಅಜ್ಜಿಯ ಅತಿ ಮುದ್ದಿನಿಂದ ಹಠ, ಮೊಂಡುತನದ ಮೂಟೆಯಾಗಿ ಹೋಗಿದ್ದರು. ಈಗೀಗ ವಯಸ್ಸಿನ ಪರಿಣಾಮಕ್ಕೋ ನೀಲಮ್ಮನ ಗೊಣಗುಟ್ಟುವಿಕೆ ಜಾಸ್ತಿಯೇ ಆಗಿತ್ತು. ತನ್ನನ್ನು ಕೀಳಾಗಿ ಕಾಣುವ, ಕನಿಷ್ಠ ತನಗೆ ಅಷ್ಟು ಪ್ರೀತಿಯಿಂದ ಸಾಕಿದ್ದಕ್ಕಾದರೂ ಅಜ್ಜಿ ಎನ್ನುವ ಗೌರವವನ್ನೂ ಕೊಡದ ಮೊಮ್ಮಕ್ಕಳ ಮೇಲೆ ಅವರ ಕೋಪ ಇನ್ನಷ್ಟು ಹೆಚ್ಚಾಗಿತ್ತು. ಪ್ರತಿದಿನ ಅಜ್ಜಿ ಮೊಮ್ಮಕ್ಕಳ ನಡುವೆ ಜಗಳ ನಡೆಯುತ್ತಲೇ ಇತ್ತು. ಈ ಅಜ್ಜಿ ಮೊಮ್ಮಕ್ಕಳ ಕಾದಾಟವನ್ನು ನೋಡಲಾಗದ ಮಾಲಿನಿ ಮಕ್ಕಳೊಡನೆ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದಳು.
ಅಬ್ಬಾ, ಇನ್ನಾದರೂ ಈ ಅಜ್ಜಿ ಕಾಟ ತಪ್ಪುತ್ತದೆ ಎಂದುಕೊಂಡವರೇ ಅಮ್ಮನ ಮಾತಿಗೆ ತಲೆ ಅಲ್ಲಾಡಿಸಿದ್ದರು. ಒಂದು ದಿನ ಇಲ್ಲದ ಪ್ರೀತಿ ತೋರಿಸುತ್ತಾ ನಾವೆಲ್ಲರೂ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರೋಣ ಎಂದ ಸೊಸೆ ಮೊಮ್ಮಕ್ಕಳೊಡನೆ ಅಂಗಳಕ್ಕೆ ಕಾರು ತಂದು ನಿಲ್ಲಿಸಿದ ಮೊಮ್ಮಗನ ಕೈ ಹಿಡಿದುಕೊಂಡು ಖುಷಿ ಖುಷಿಯಿಂದ ಕಾರು ಹತ್ತಿದರು ನೀಲಮ್ಮಜ್ಜಿ. ಒಳಬಂದ ಮಾಲಿನಿ ಗಂಡನಿಗೆ ಅತ್ತೆಯನ್ನು ಕರೆದುಕೊಂಡು ಹೊರಗಡೆ ಹೋಗಿ ಬರುತ್ತೇವೆ ಎಂದಷ್ಟೇ ಹೇಳಿ ಗಂಡನ ಒಪ್ಪಿಗೆಗೂ ಕಾಯದೆ ತಾನೂ ಕಾರನ್ನೇರಿದಳು. ಮುಂದಿನ ನೋವಿನ ಅರಿವಿರದ ನೀಲಮ್ಮ ಹೊರಗಡೆ ನೋಡುತ್ತಾ ಮೊಮ್ಮಕ್ಕಳ ಬಳಿ ಏನೇನೋ ಪ್ರಶ್ನೆಗಳನ್ನು ಕೇಳುತ್ತಾ ಸಂತೋಷದಿಂದ ಪ್ರಯಾಣಿಸುತ್ತಿದ್ದರು. ಅವರ ಎಲ್ಲ ಪ್ರಶ್ನೆಗೂ ಅಸಮಾಧಾನದಿಂದಲೇ ಉತ್ತರಿಸುತ್ತಿದ್ದ. ಮೊಮ್ಮಗ ಹೇಳಿದ ಅಡ್ರೆಸ್ನಲ್ಲಿ ಕಾರು ನಿಲ್ಲುತ್ತಲೇ ಇಳಿಯಜ್ಜಿ ಎಂದು ಇಳಿಸಿ ಒಂದು ಕೈಯಲ್ಲಿ ಬಟ್ಟೆ ತುಂಬಿರುವ ಬ್ಯಾಗ್ ಮತ್ತು ಮತ್ತೊಂದು ಕೈಯಲ್ಲಿ ಅಜ್ಜಿಯ ಕೈ ಹಿಡಿದು ನಡೆಸಿಕೊಂಡು ಬಂದವನೇ ನೇರವಾಗಿ ವೃದ್ಧಾಶ್ರಮವೊಂದರ ಬಾಗಿಲು ತಟ್ಟಿದ್ದ. ಒಬ್ಬ ಮಹಿಳೆ ಬಂದು ಬಾಗಿಲು ತೆರೆದಾಗ ಅಜ್ಜಿಯನ್ನು ಅಲ್ಲೇ ಇದ್ದ ಚೇರೊಂದರಲ್ಲಿ ಕೂರಿಸಿ ಈಗ ಬರುವೆನೆಂದು ಒಳ ಹೋದವನು ಅಲ್ಲಿನ ಸಿಬ್ಬಂದಿಯಲ್ಲಿ ಮಾತನಾಡಿ ಎತ್ತಲೋ ನೋಡುತ್ತಾ ಗೊಂದಲದಿಂದ ಕೂತಿದ್ದ ಅಜ್ಜಿಗೆ ತಿಳಿಯದಂತೆ ಹೊರಟು ಹೋಗಿದ್ದ. ಎಷ್ಟೊತ್ತಾದರೂ ಬಾರದ ಮೊಮ್ಮಗನನ್ನು ಹುಡುಕುತ್ತಾ ಅಜ್ಜಿ ಆಶ್ರಮದ ಒಳ ನಡೆದಿದ್ದರು. ಬಂದಾಗ ಬಾಗಿಲು ತೆರೆದ ಮಹಿಳೆಯನ್ನು ನೋಡಿ ಅವರತ್ತ ನಡೆದು ತನ್ನ ಮೊಮ್ಮಗನ ಬಗ್ಗೆ ಕೇಳಿದಾಗ ಅವರು ಹೊರಟು ಹೋದರು ಅಜ್ಜಿ, ನೀವಿನ್ನೂ ಇಲ್ಲೇ ನಮ್ಮ ಜೊತೆಯಲ್ಲಿಯೇ ಇರಬೇಕು ಎಂದಾಗ ಏನೂ ಅರ್ಥವಾಗದ ನೀಲಮ್ಮಜ್ಜಿ ಯಾಕೆ, ನಾನ್ಯಾಕೆ ಇಲ್ಲಿರಬೇಕು ಎಂದು ಆಶ್ಚರ್ಯದಿಂದ ಕೇಳಿದಾಗ ಮನೆಯಲ್ಲಿ ನಿಮ್ಮನ್ನು ನೋಡಿಕೊಳ್ಳಲು ಯಾರೂ ಇಲ್ಲ ಎಂದು ಈ ವೃದ್ಧಾಶ್ರಮದಲ್ಲಿ ನಿಮ್ಮನ್ನು ಬಿಟ್ಟು ಹೋದರು. ಇನ್ನು ಮುಂದೆ ನೀವು ಇಲ್ಲೇ ಇರಬೇಕು, ನಾವೇ ನಿಮ್ಮನ್ನು ನೋಡಿಕೊಳ್ಳುತ್ತೇವೆ ಎಂದಾಗ ಕುಸಿದು ಬೀಳಲಿದ್ದವರನ್ನು ತಡೆದು ಚೇರೊಂದರಲ್ಲಿ ಕೂರಿಸಿ ಉಪಚರಿಸಿದರು ಆ ಮಹಿಳೆ. ಕಣ್ಣೀರು ಬತ್ತುವವರೆಗೂ ಅತ್ತ ಅಜ್ಜಿ ತನ್ನ ಪರಿಸ್ಥಿತಿಗೆ ತಾನೇ ಮರುಗುತ್ತಾ ತನ್ನನ್ನು ಇಲ್ಲಿ ಬಿಟ್ಟು ಹೋದ ಮೊಮ್ಮಕ್ಕಳು ಸೊಸೆಗಾಗಿ ಕಾಯುತ್ತಾ ಅಲ್ಲಿ ದಿನ ಕಳೆಯಲಾರಂಭಿಸಿದರು. ವಂಶೋದ್ಧಾರಕನನ್ನೇ ಬಯಸಿದ್ದ ನೀಲಮ್ಮಜ್ಜಿ ಮೊಮ್ಮಕ್ಕಳ ಪ್ರೀತಿ ಇಲ್ಲದೆಯೇ ನೋಯುತ್ತಾ ಬದುಕುತ್ತಿದ್ದರು. ದಿನಗಳುರುಳುತ್ತಿತ್ತು. ನೀಲಮ್ಮಜ್ಜಿಗೆ ವಯೋಸಹಜವಾಗಿ ಕಣ್ಣುಗಳೆಲ್ಲ ಮಂಜಾಗುತ್ತಾ ಬಂದಿತ್ತು. ಒಂದು ದಿನ ವೃದ್ಧಾಶ್ರಮದ ರೂಮೊಂದರ ಕಿಟಕಿಯ ಸರಳುಗಳಿಂದ ಇಣುಕುತ್ತಾ ತನ್ನನ್ನು ಕರೆದೊಯ್ಯಲು ಮೊಮ್ಮಗ ಮತ್ತೆ ಬರುವನೆಂದು ಕಾಯುತ್ತಾ ಕೂತಿದ್ದ ನೀಲಮ್ಮಜ್ಜಿಗೆ ಆಶ್ರಮದ ಗೇಟಿನೊಳಗೆ ಯಾರೋ ಅಮ್ಮ ಮಗಳು ನಡೆದು ಬರುತ್ತಿರುವುದು ಕಾಣಿಸಿತು. ಮತ್ತೆ ಮತ್ತೆ ತಮ್ಮ ನಿಸ್ತೇಜ ಕಣ್ಣುಗಳನ್ನು ಕಿರಿದಾಗಿಸಿ ನೋಡಿದರು. ತನ್ನ ಮೊದಲ ಸೊಸೆ ಸುಮತಿಯನ್ನು ಕಂಡಂತಾಗಿ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ ಅವರಿಗೆ. ಹೌದು, ಅದು ಅವಳೇ, ನನ್ನ ಸೊಸೆ ಸುಮತಿಯೇ. ಜೊತೆಗಿರುವ ಆ ಹುಡುಗಿ ಯಾರು? ಅವಳ ಮಗಳಿರಬಹುದಾ ಎಂದು ಯೋಚಿಸತೊಡಗಿದರು ನೀಲಮ್ಮ. ಅಮ್ಮ ಮಗಳು ಇಬ್ಬರೂ ಎರಡೂ ಕೈಯಲ್ಲೂ ಒಂದೊಂದು ಕವರನ್ನು ಹಿಡಿದುಕೊಂಡು ವೃದ್ಧಾಶ್ರಮದ ಒಳಗಡೆಯೇ ಬಂದಾಗ ಅಲ್ಲೇ ಪಕ್ಕದ ರೂಮಿನಲ್ಲಿದ್ದ ನೀಲಮ್ಮಜ್ಜಿ ತನ್ನ ಗುರುತು ಸಿಗದಂತೆ ಸೀರೆಯಲ್ಲಿ ಸೆರಗನ್ನು ತಲೆ ತುಂಬ ಹೊದ್ದು ಆ ಕಡೆ ತಿರುಗಿ ಕುಳಿತು ಬಿಟ್ಟರು. ಒಳಬಂದ ಅಮ್ಮ ಮಗಳು ಅಲ್ಲಿನ ಸಿಬ್ಬಂದಿಗಳೆಲ್ಲರನ್ನೂ ಮಾತನಾಡಿಸಿ ಅಲ್ಲಿನ ವೃದ್ಧರನ್ನು ಮಾತನಾಡಿಸಲೆಂದು ಒಬ್ಬೊಬ್ಬರ ಬಳಿ ಬಂದು ನೀಲಮ್ಮಜ್ಜಿ ಇದ್ದ ಕೊಠಡಿಯೊಳಗೆ ಬಂದಾಗ ತಲೆ ತುಂಬ ಸೆರಗು ಹೊದ್ದು ಕೂತಿದ್ದ ಅಜ್ಜಿಯನ್ನು ಕಂಡು ಇದು ಯಾರು ಹೊಸಬರ ಎಂದು ಅಲ್ಲಿಯೇ ಇದ್ದ ಇನ್ನೊಂದು ವೃದ್ಧೆಯನ್ನು ಕೇಳಿದಳು ಸುಮತಿ. ಆಗ ಅಂಕಿತಾ, ಯಾಕಜ್ಜಿ ಆ ಕಡೆ ತಿರುಗಿ ಕೂತಿದ್ದೀರಾ, ಈ ಕಡೆ ತಿರುಗಿ ಎಂದು ಅವರ ತಲೆಯಲ್ಲಿದ್ದ ಸೆರಗನ್ನು ಸರಿಸಿ ಈ ಕಡೆ ತಿರುಗಿಸಿದಳು. ಅವರ ಮುಖವನ್ನು ಕಂಡ ಸುಮತಿ ಒಂದು ಕ್ಷಣ ಬೆಚ್ಚಿದ್ದಳು. ಅಂಕಿತಾಳ ತಲೆಯಲ್ಲೂ ಅವರ ಬಗ್ಗೆ ಅಸ್ಪಷ್ಟ ನೆನಪು. ಅವರ ಬಳಿ ಸರಿದ ಸುಮತಿ, ಯಾಕತ್ತೆ ಇಲ್ಲಿದ್ದೀರಾ, ಏನಾಯಿತು ಎಂದು ಪ್ರಶ್ನಿಸಿದಾಗ ಗೊಳೋ ಎಂದು ಅಳುತ್ತಾ ತನ್ನ ಮಗ, ಸೊಸೆ, ಮೊಮ್ಮಕ್ಕಳ ಬಗ್ಗೆ ವಿವರಿಸಿದರು ನೀಲಮ್ಮಜ್ಜಿ. ಇದನ್ನು ಕೇಳಿದ ಸುಮತಿಗೆ ದುಃಖ ತಡೆಯಲಾಗಲಿಲ್ಲ. ಆದರೆ ಅವರವರು ಮಾಡಿದ ಪಾಪದ ಫಲ ಅವರು ಅನುಭವಿಸುತ್ತಿದ್ದಾರೆ ಎಂದುಕೊಂಡವಳೇ ಅಲ್ಲಿಂದ ಹೊರಡಲು ಸಿದ್ಧಳಾದಳು. ಆದರೆ ಇಲ್ಲಿಯವರೆಗೆ ಸುಮತಿಯನ್ನು ಬಿಟ್ಟು ತನ್ನವರೆಂದುಕೊಂಡವರ ಯಾರ ಪ್ರೀತಿಯನ್ನು ಅನುಭವಿಸದ ಅಂಕಿತಾ ತನ್ನ ಅಮ್ಮನಲ್ಲಿ ಅಜ್ಜಿಯನ್ನು ತಮ್ಮ ಮನೆಗೆ ಕರೆದೊಯ್ಯುವ ಆಸೆಯನ್ನು ವ್ಯಕ್ತಪಡಿಸಿದಳು. ಮಗಳ ಕಣ್ಣಲ್ಲಿದ್ದ ಬೇಡಿಕೆಗೆ ಮಣಿದು ಈ ವಯಸ್ಸಿನಲ್ಲಿ ನಾವೆಲ್ಲ ಇದ್ದು ಇವರು ಅನಾಥರಾಗುವುದು ಬೇಡ ಎಂದು ಅವರನ್ನು ತಮ್ಮ ಜೊತೆಗೆ ಕರೆದೊಯ್ಯಲು ನಿರ್ಧರಿಸಿದಳು. ಒಂದಷ್ಟು ಹೊತ್ತು ಅತ್ತು ತನ್ನ ಸೊಸೆ ಮತ್ತು ಮೊಮ್ಮಗಳ ಕ್ಷಮೆ ಕೋರಿದ ನೀಲಮ್ಮಜ್ಜಿ ಅವರೊಡನೆ ಹೊರಟು ನಿಂತರು. ಕಷ್ಟದಲ್ಲೇ ಮಗಳನ್ನು ಬೆಳೆಸಿ ಓದಿಸಿ ದೊಡ್ಡವಳನ್ನಾಗಿಸಿ ಮಾಡಿದ ಸುಮತಿ ಒಬ್ಬ ಒಳ್ಳೆಯ ಹುಡುಗನನ್ನು ನೋಡಿ ಮಗಳಿಗೆ ಮದುವೆ ಮಾಡುವ ತಯಾರಿಯಲ್ಲಿದ್ದಳು. ತಾನು ಮನೆ ಬಿಟ್ಟು ಬಂದಾಗ ನೇರವಾಗಿ ಅದೇ ಆಶ್ರಮಕ್ಕೆ ತನ್ನ ಮಗಳೊಡನೆ ಬಂದು ತಾನು ಇಲ್ಲೇ ಇದ್ದರೆ ತನ್ನ ಗಂಡ ತನ್ನನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದು ಮತ್ತೆ ಮನೆಗೆ ಕರೆದುಕೊಂಡು ಹೋಗಬಹುದು ಎನ್ನುವ ಭಯದಿಂದ ಆ ಆಶ್ರಮದ ಸಿಬ್ಬಂದಿಯೊಬ್ಬರ ಸಹಾಯದಿಂದ ಆ ಊರಿನ ಶ್ರೀಮಂತರೊಬ್ಬರ ಮನೆಯಲ್ಲಿ ಮನೆ ಕೆಲಸ ಮಾಡುತ್ತಾ ಮಗಳನ್ನು ಸಾಕಿ ಓದಿಸಿ ಈಗ ಮದುವೆ ಮಾಡುವ ತೀರ್ಮಾನಕ್ಕೆ ಬಂದಿದ್ದಳು. ಹಾಗಾಗಿ ತಾನು ಬೆಳೆದ ಆಶ್ರಮಕ್ಕೆ ಸುಮತಿ ತನ್ನ ಮಗಳು ಅಂಕಿತಾಳ ಮದುವೆ ಆಮಂತ್ರಣ ನೀಡಿ ತಾನು ತಂದಿದ್ದ ಹಣ್ಣು ಹಂಪಲುಗಳನ್ನೆಲ್ಲ ವಿತರಿಸಲೆಂದು ಅಲ್ಲಿಗೆ ಬಂದಿದ್ದರು. ಅಲ್ಲಿಂದ ನೀಲಮ್ಮಜ್ಜಿಯನ್ನು ಕರೆದುಕೊಂಡು ಹೊರಟಾಗ ಇಷ್ಟು ದಿನ ಮನದಾಳದಲ್ಲಿ ಅಡಗಿದ್ದ ಅಷ್ಟೂ ನೋವುಗಳು ಸಂತೋಷದ ಪನ್ನೀರಾಗಿ ಅಂಕಿತಾ ಮತ್ತು ಸುಮತಿಯರ ಕಣ್ಣಿಂದ ಧಾರಾಕಾರವಾಗಿ ಹರಿಯುತ್ತಿದ್ದವು. ಜೊತೆಯಲ್ಲಿ ಮೊಮ್ಮಗಳ ಕೈ ಹಿಡಿದು ನಡೆಯುತ್ತಿರುವ ನೀಲಮ್ಮಜ್ಜಿಯ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರು. ಅವರು ಮಾಡಿದ ಪಾಪಗಳ ಜೊತೆಗೆ ಗಂಡು ಮಗುವಿನ ಮೇಲಿನ ಮೋಹವನ್ನು ಕೊಚ್ಚಿಕೊಂಡು ಹೋಗುತ್ತಿದ್ದವು.
ಮಾನವನ ಅತಿ ಆಸೆ ಅವನನ್ನೇ ವಿನಾಶಕ್ಕೆ ತಳ್ಳುತ್ತವೆ. ನೀಲಮ್ಮಜ್ಜಿ ಅತಿಯಾಗಿ ಬಯಸಿದ್ದ ವಂಶೋದ್ಧಾರಕನೇ ಅವರನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಹೋಗಿದ್ದ. ವಂಶೋದ್ಧಾರಕನ ಗೀಳು ಹತ್ತಿಸಿಕೊಂಡಿದ್ದ ಅವರಿಗೆ ಅಂದು ಯಾರನ್ನು ಅವರು ದರಿದ್ರ ಎಂದು ದೂರ ಮಾಡಿದ್ದರೋ, ಇಂದು ಅದೇ ಅಮ್ಮ ಮಗಳು ಅವರ ಕೊನೆಯಗಾಲದಲ್ಲಿ ಅವರಿಗೆ ಆಸರೆಯಾಗಿ ನಿಂತರು. ಗಂಡು ಹೆಣ್ಣು ಇಬ್ಬರೂ ಸೇರಿಯೇ ಒಂದು ಮಗುವನ್ನು ಭೂಮಿಗೆ ತರುವುದಾದರೆ ವಂಶೋದ್ಧಾರಕನೇ ಬೇಕು ಅಥವಾ ಗಂಡು ಮಗುವೇ ಬೇಕು ಎನ್ನುವ ಹಠ ಯಾಕೆ? ಗಂಡು ಮಕ್ಕಳಿದ್ದರೇನೆ ಪ್ರಪಂಚ ಎಂದು ಈ ಜನಗಳು ಯಾಕಂದುಕೊಳ್ಳುತ್ತಾರೆ? ಯಾವಾಗ ಈ ಗಂಡು ಹೆಣ್ಣೆಂಬ ಭೇದ ಸಂಪೂರ್ಣವಾಗಿ ನಿಲ್ಲುವುದೋ ಆಗಲೇ ಈ ಸಮಾಜದ ಏಳಿಗೆ ಸಾಧ್ಯ. ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕತೆ ಪೂರ್ತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.